ದೇವತೆಗಳು ಕೂಡ ಮನುಷ್ಯರ ಜೊತೆ ಒಡನಾಡ್ತಾ ಇದ್ದ ಕಾಲದ ಕಥೆ ಇದು. ಗ್ರೀಕ್ ಪುರಾಣದಲ್ಲಿ ಕಂಡುಬರೋ Orpheus ಅನ್ನೋ ಸಂಗೀತಗಾರ ಹಾಗೂ Eurydice ಅನ್ನೋ ಅಪ್ಸರೆಯ ಕಥೆ. Orpheus ಅಂತ ಒಬ್ಬ ಕವಿ ಸಂಗೀತಗಾರ ಇದ್ದ. ಅವನು ನುಡಿಸೋ ಲಯರ್ ಅಂದ್ರೆ ವೀಣೆಯಂತಹ ತಂತಿವಾದ್ಯಕ್ಕೆ ಸ್ವರ್ಗದಲ್ಲೂ ಸಂಚಲನ ಸೃಷ್ಟಿ ಮಾಡೋ ತಾಕತ್ತು ಇತ್ತಂತೆ. ಅವನು ಲಯರ್ ನುಡಿಸ್ತಾ ಇದ್ರೆ ಮರಗಳು ಅವನ ಕಡೆಗೆ ಬಾಗೋದಂತೆ, ಹರಿತಾ ಇದ್ದ ನದಿ ಹರಿಯೋದನ್ನ ಮರೆತು ಅವನ ನಾದ ಕೇಳ್ತಾ ಮೈ ಮರೆಯೋದಂತೆ. ಮೂಕ ಪ್ರಾಣಿಗಳು ಸಹ ಅವನ ವೀಣೆಯಿಂದ ಹೊಮ್ತಾ ಇದ್ದ ನಾದಕ್ಕೆ ಆನಂದ ಪಡ್ತಿದ್ವಂತೆ. ಇಂಥ Orpheus ಒಂದ್ಸಲ ಅರಣ್ಯದಲ್ಲಿ ಒಬ್ಬ ಅಪ್ಸರೆಯನ್ನ ಕಾಣ್ತಾನೆ. ಇಡೀ ಪ್ರಕೃತಿಯೇ ಯಾಕೆ ಸ್ವರ್ಗವು ಮೆಚ್ಚೋ ಅವನ ಸಂಗೀತವನ್ನ ಅಪ್ಸರೆಯಾದವಳು ಮೆಚ್ಚದೆ ಹೇಗಿರ್ತಾಳೆ ಅಲ್ವಾ? Eurydice ಕೂಡ ಆರ್ಫಿಯಸ್ನ ಸಂಗೀತವನ್ನ ಮೆಚ್ಚಿಕೊಂಡವಳೆ. ಅರಣ್ಯದಲ್ಲಿ ಅಚಾನಕ್ಕಾಗಿ ಸಿಕ್ಕವರ ನಡುವೆ ಒಂದು ಗಾಢವಾದ ನಂಟು ಉಂಟಾಯ್ತು. ಆಮೇಲೆ ಇಬ್ಬರು ಮದುವೆಯಾಗಿ ಒಂದಾಗಿ ಬಾಳೋ ನಿರ್ಧಾರ ಮಾಡಿದ್ರು. ಭೂಮಿ ಸ್ವರ್ಗ ಒಂದಾದ ಹಾಗೆ ಇವರ ವಿವಾಹ ನಡೀತು. ಆದ್ರೆ ಪ್ರೇಮ ಇದ್ದ ಕಡೆ ದುರಂತ ನುಸುಳೋದಕ್ಕೆ ಕಾಯ್ತಾ ಇರುತ್ತೇನೋ ಅಲ್ವಾ? ಎಲ್ಲವೂ ಸುಖದಲ್ಲೇ ಮುಂದುವರಿಯೋದಕ್ಕೆ ವಿಧಿ ಬಿಡ್ಲೇ ಇಲ್ಲ. ಮದುವೆ ಆಗಿದ್ದೇ ಅರಣ್ಯದಲ್ಲಿದ್ದ ಹಾವೊಂದು ಈ ಅಪ್ಸರೆ ಯುರಿಡಿಸ್ನ ಕಚ್ಬಿಡ್ತು. ಆ ವಿಷ ಅವಳ ಮೈಯಿಂದ ಇಳಿಯೋದಕ್ಕೂ ಮೊದಲೇ ಅವಳು ಕೊನೆ ಉಸಿರೆಳೆದ್ಬಿಟ್ಲು. ಆರ್ಫಿಯಸ್ನ ಜಗತ್ತೇ ಮೌನವಾದ ಹಾಗಾಯ್ತು. ಹಾಡಲು ದನಿಯೇ ಬಾರದಾಯ್ತು. ವೀಣೆ ನುಡ್ಸೋದಕ್ಕೆ ಚೈತನ್ಯವೇ ಇಲ್ಲದ ಹಾಗಾಯ್ತು. ಆದ್ರೆ ಅವನಿಗೆ ಸಂಗೀತವನ್ನ ಬಿಟ್ರೆ ಇನ್ನೇನ್ ತಿಳಿದಿತ್ತು? ಹಾಗಾಗಿ ತನ್ನ ಯಾತನೆಯನ್ನ, ಪ್ರಾರ್ಥನೆಯನ್ನ, ಮಡದಿಗಾಗಿ ದೇವರನ್ನ ಬೇಡೋದನ್ನ ಎಲ್ಲವನ್ನೂ ಸಂಗೀತದ ಮೂಲಕವೇ ಎಕ್ಸ್ಪ್ರೆಸ್ ಮಾಡ್ದ. ಹಾಡಿದ ಮತ್ತು ಕೇವಲ ಹಾಡ್ತಲೇ ಹೋದ. ತನ್ನ ಪ್ರಿಯತಮೆಯನ್ನ ಕಳ್ಕೊಂಡ ನೋವು, ಅವಳ ನಗುವಿಲ್ಲದ ಖಾಲಿ ಬೆಳಗುಗಳ ಬಗ್ಗೆ ಮರಣದೇವತೆ Hades ಗೆ ಹಾಡಿದ. ಪಾತಾಳ ಲೋಕದ ರಾಣಿ ಪರ್ಸಿಫೋನ್ಗೆ ಹಾಡ್ದ. ಅಳಲಿಲ್ಲ, ಗೋಗರಿಲಿಲ್ಲ, ಬದಲಾಗಿ ಸಂಗೀತದಲ್ಲೇ ಎಲ್ಲವನ್ನೂ ತೋಡ್ಕೊಂಡ. ಆಗ ಅಸಾಧ್ಯವಾದದ್ದೊಂದು ಸಂಭವಿಸಿಯೇ ಬಿಡ್ತು. ದೇವತೆಗಳು ಆರ್ಫಿಯಸ್ನ ಪರಿಶುದ್ಧ ಸಂಗೀತದ ಮೂಲಕ ಅವನ ನೋವನ್ನ ಅರ್ಥ ಮಾಡಿಕೊಂಡು ಅವನ ಮೇಲೆ ಕರುಣೆ ತೋರಿದ್ರು. ಯುರಿಡಿಸ್ಗೆ ಮತ್ತೆ ಜೀವ ಮರುಕಳಿಸೋ ಹಾಗೆ ಮಾಡ್ತೀವಿ ಅಂತ ಅಂದ್ರು. ಆದ್ರೆ ಒಂದು ಕಂಡೀಷನ್ ಮೇಲೆ, ಅವಳು ಮತ್ತೆ ಬದುಕಿ ಬರ್ತಾಳೆ ಅಂದ್ರೆ ಯಾವ ಕಂಡೀಷನ್ ಬೇಕಾದ್ರೂ ಪಾಲಿಸ್ತೀನಿ ಅಂತ Orpheus ಸರಿ ಅಂತ ಹೇಳ್ತಾನೆ. Eurydice ಮತ್ತೆ ಬದುಕಿ ಬರ್ತಾಳೆ, ನೀನೆಲ್ಲಿ ಹೋಗ್ತೀಯೋ ಅಲ್ಲೆಲ್ಲ ನಿನ್ನ ಹಿಂದೆನೇ ಇರ್ತಾಳೆ, ಆದ್ರೆ ನೀನ್ ಯಾವುದೇ ಕಾರಣಕ್ಕೂ ಹಿಂದೆ ತಿರುಗಿ ನೋಡ್ಬಾರ್ದು, ಅವಳು ಜೊತೆಗಿದ್ದಾಳೆ ಅಂತ ಪೂರ್ತಿಯಾಗಿ ನಂಬಿ ನೀನ್ ಮುಂದಕ್ಕೆ ಹೋಗ್ತಾ ಇರ್ಬೇಕು, ಒಂದಿಷ್ಟು ಅನುಮಾನ ಬಂದು ನೀನ್ ಹಿಂದೆ ತಿರುಗಿ ನೋಡಿದ್ರು ಅವಳು ಮಾಯವಾಗ್ತಾಳೆ ಅಂತ ಹೇಳಿದ್ರು. ಸರಿ ಅಂದ Orpheus. ದೇವತೆಗಳು ಹೇಳಿದ ಹಾಗೆ ಮುನ್ನಡೆದ. ದುರ್ಗಮ ದಾರಿಗಳಲ್ಲಿ, ಕಾಡುಗಳಲ್ಲಿ, ಕಣಿವೆಗಳಲ್ಲಿ.
ಆದ್ರೆ ಎಷ್ಟೇ ಆದ್ರೂ ಅವನದು ಮನುಷ್ಯ ಹೃದಯ. ಅವಳು ಹಿಂದೆ ಇದ್ದಾಳಾ ಇಲ್ವಾ, ಕ್ಷೇಮವಾಗಿದ್ದಾಳಾ, ಬರ್ತಿದ್ದಾಳಾ, ಇಲ್ಲ ಎಲ್ಲಾದ್ರೂ ಬಾಕಿಯಾಗಿದ್ದಾಳಾ? ಮನುಷ್ಯನ ಮನಸ್ಸು ಸುಮ್ನೆ ಕೂರೋದೇ ಇಲ್ಲ ಅಲ್ವಾ? ಅದೆಷ್ಟು ಅನುಮಾನಗಳು, ಪ್ರಶ್ನೆಗಳು, ಆತಂಕಗಳು ನಮ್ಮ ಮನಸ್ಸಿಗೆ. ಅದೆಷ್ಟೇ ನಿಗ್ರಹಿಸಿಕೊಂಡ್ರೂ ಅವಳು ಹಿಂದೆ ಇದ್ದಾಳೋ ಇಲ್ವೋ ಅನ್ನೋದನ್ನ ನೋಡೋ ತವಕನ ತಡೆಯೋದು Orpheus ಗೆ ಬಹಳನೇ ಕಷ್ಟ ಆಯ್ತು. ಬೇಡ ಬೇಡ ಅಂದ್ಕೋತಾನೆ ಹಿಂದೆ ತಿರುಗಿ ನೋಡೇ ಬಿಟ್ಟ. ಇಲ್ಲೇ ಸಮೀಪದಲ್ಲಿದ್ದವಳು ಹಿಂದಕ್ಕೆಳೆಯಲ್ಪಟ್ಲು. ಸೂರ್ಯನ ಕಿರಣದೊಳಗೆಲ್ಲೋ ಹೋಗ್ಬಿಟ್ಲೇನೋ ಅನ್ನೋ ಹಾಗೆ ಬೆಳಕಲ್ಲೇ ಮರೆಯಾದ್ಲು. ಅದಾದ ಮೇಲಿಂದ ಅವನಿಗೆ ಹಾಡೋದಕ್ಕೆ ಸ್ವರಗಳೇ ಇಲ್ಲದಾಯ್ತು. ಹೇಳೋಕೆ ಯಾವುದೋ ದೂರದ ದೇಶದ ಯಾವುದೋ ಕಾಲದ ಪೌರಾಣಿಕ ಕಥೆ, ಆದ್ರೆ ಮನುಷ್ಯನ ಮನಸ್ಸಿಗೆ ಹಿಡಿದ ಕನ್ನಡಿಯ ಹಾಗಿದೆ ಅಲ್ವಾ? ಪ್ರೀತಿ ಇದೆ ಅಂತ ನಂಬೋದ್ರಲ್ಲೇ ಅದರ ಇರುವಿಕೆ ಇರೋದು ಅನ್ಸತ್ತೆ. ನಾವು ನಂಬಬೇಕಷ್ಟೆ. ಆದ್ರೆ ನಮ್ಗೆಷ್ಟು ಅನುಮಾನ, ಆತಂಕ. ಬಹುಶಃ ಪ್ರೀತಿ ನಮ್ಗೆ ಪೂರ್ತಿಯಾಗಿ ದಕ್ಕೋದು ನಾವು ನಂಬಿದಾಗ. ಛೇ, ಅವಳಿದಾಳೆ ಅಂತ Orpheus ನಂಬಿದ್ರೆ ಸಾಕಿತ್ತು, ಅವಳಿರ್ತಾ ಇದ್ಲು. ಪಡೆಯೋ ಪ್ರಯತ್ನದಲ್ಲೇ ನಾವು ಸುಮಾರೆಲ್ಲ ವಿಷಯನ ಕಳ್ಕೋತೀವೇನೋ. ಅದೇ ನಂಬಿ ಮುನ್ನಡೆದ್ರೆ ನಂಬಿದ್ದೆಲ್ಲವೂ ಜೊತೆಯಲ್ಲೇ ಬರುತ್ತೆ ಅನ್ನೋ ಅರ್ಥ ಇಲ್ಲಿ ಕಾಣುತ್ತೆ. ನಿಮಗೇನನ್ಸುತ್ತೆ? ಕಾಮೆಂಟ್ಸ್ನಲ್ಲಿ ಶೇರ್ ಮಾಡಿ. Tales with Rashmi ಚಾನೆಲ್ನ ಫಾಲೋ ಮಾಡಿ. ಹಾ, ಹಿಂದೆ ತಿರುಗಿ ನೋಡಬೇಡಿ. ಇನ್ನೂ ಇಂತಹ ಅಪರೂಪದ ಕತೆಗಳನ್ನ ಎಕ್ಸ್ಪ್ಲೋರ್ ಮಾಡೋಣ.